ಹೋಗುವಂತಹ ಸಮಯದೊಳಗೆ ನೀವು ವಿಚಾರ ಮಾಡ್ರಿ, ಹೋಗಿ ಯಾರ್ದೋ ಬಾಕಲೊಳಗೆ ನಿಂತು ಇನ್ನೊಂದು ನಾಲ್ಕು ಊರು ಬೀಗರು ಬರ್ಲಿಕತ್ತಾರಂತ ಈಗ ಫೋನ್ ಮಾಡ್ಯಾರ. ಒಂದು ತಾಸು ಈ ಶರ ಏನು ಶವ ಆಗಿದೆ, ಹೆಣ ಏನೈತೆಲ್ಲ ಇಲ್ಲೇ ನಿಮ್ಮ ಕಟ್ಟಿ ಮೇಲೆ ಇಡ್ತೀವಿ ಅಂದ್ರೆ ಯಾರ ಇಡಿಸ್ಕೋತಾರನೇ ಅವ? ಯಾರು ಇಡಿಸ್ಕೋದಿಲ್ಲ. ನಿಮಗೆಲ್ಲ ನೆನಪಿರ್ಲಿ, ಪ್ರಾಣ ಹೋಯಿತು ಅಂದ್ರ ಆ ಪಾದರಕ್ಷೆಗಿರು ಕಿಮ್ಮತ್ತು ಈ ಶರೀರಕ್ಕಿಲ್ಲ, ಈ ಶರೀರಕ್ಕಿಲ್ಲ. ಅದಕ್ಕೆ ಅದು ಹೋಗೋಕ್ಕಿಂತ ಮುಂಚೆ ಪುಣ್ಯ ಮಾಡಬೇಕು. ಅದು ಹೋಗೋಕ್ಕಿಂತ ಮುಂಚೆ ನಾಲ್ಕು ಮಂದಿಗೆ ಬೇಕಾಗಬೇಕು. ಯಾರಾದ್ರೂ ಸತ್ತಾಗ ನಾಲ್ಕು ಮಂದಿ ಅಂದ್ರೆ ಸಾಕು, ಎಂತಹ ಪುಣ್ಯಾತ್ಮ, ಇಂತಹ ಪುಣ್ಯಾತ್ಮ ಇನ್ನೊಂದು 4 ಒಪ್ಪತ್ತು 4 ದಿನ ನಮ್ಮ ಊರೊಳಗೆ ಬದುಕಿದ್ದ ಅಂದ್ರೆ ನಾಲ್ಕು ಮಂದಿ ಜೀವನ, ನಾಲ್ಕು ಮನಿ ಉದ್ಧಾರ ಆಗ್ತಿದ್ವು ಅಂತಂದ್ರೆ ಸಾಕು, ನಾವು ಭೂಮಿ ಮೇಲೆ ಹುಟ್ಟಿದ್ದು ಸಾರ್ಥಕ ಆಗ್ಯದ ಅಂತ ತಿಳ್ಕೊಂಡು ಬಿಡ್ಬೇಕವ್ವ. ಇಷ್ಟ. ಯಾರಾದ್ರೂ ಸತ್ತಾಗ ಚಲೋ ಆತು ಸತ್ತಿದ್ದು ಅಂತ ಮುರಿತಿರ್ಲ, ಯಾರ ಸತ್ತಾಗ ಬಳ್ಳಿ ಮುರಿತಿರ್ಲಿ ಹಿಂಗ ಹಂಗ ಮುರಿಯಾಕತ್ತಿದ್ದು ಅಂದ್ರ ಅವ ಹುಟ್ಟಿದ್ದು ಉಪಯೋಗ ಆಗಿಲ್ಲ ಭೂಮಿಗೆ, ಸುಮ್ಮನೆ ಹುಟ್ಟಿ ದಂಡ ಪಿಂಡಾಗಿ ಹೋದ ಅಂತ ತಿಳ್ಕೊಂಡು ಬಿಡ್ಬೇಕು. ನಮ್ಮ ಜೀವನ ಹಂಗ ಆಗಬಾರ್ದು. ನಮ್ಮ ಜೀವನ ನಾಲ್ಕು ಮಂದಿಗೆ ಆದರ್ಶ ಆಗಬೇಕು, ನಾಲ್ಕು ಮಂದಿಗೆ ಬೆಳಕಾಗಬೇಕು. ಅಂತಹ ಪುಣ್ಯಾತ್ಮರು ಈ ನಾಡಿನೊಳಗ, ಈ ಭೂಮಿ ಒಳಗ ಹುಟ್ಟಿ ಹೋಗ್ಯಾರ. ಅಂತವರ ಚರಿತ್ರೆಯನ್ನು ನಾವೇ ಕೇಳಿ, ಅಂತವರ ಲೀಲೆಯನ್ನು ನಾವೆಲ್ಲ ಆಲಿಸೀವಿ ಅಂದ್ರ ಅವರ ದಾರಿ ಒಳಗ ನಮ್ಮ ಜೀವನನೂ ಸ್ವಲ್ಪ ಒಯ್ದ್ವಿ ಅಂದ್ರ ಆ ಜೀವನ ಸಾರ್ಥಕ ಆಗ್ತದ ಅಂತ.